ನನ್ನ ಜೊತೆ ಕೆಲಸ ಮಾಡಿದಂತ ನಮ್ಮ ರಮೇಶ್ ಸರ್ ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಏ ಯಾರ ಇದು ಕೂಡ
ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮಂಜೂರು
ಇಲ್ಲಿ
ಇಲ್ಲ ಪಾಪ, ಇರ್ಲಿ.
ಇರ್ಲಿ ಬಿಡಿ.
ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ
ಇನ್ಯಾರ ಇನ್ಯಾರ ನೀನೊಬ್ರಿಗೆ ಹಾಕ್ಬೇಕಷ್ಟೇ ಇನ್ನ.
ಗ್ರಾಮ ಪಂಚಾಯಿತಿ ಕಟ್ಟಡ ಎಲ್ಲ ನಮ್ಮ ಪಂಚಾಯತಿ ಎಲ್ಲರೂ ನೋಡಿರ್ತಕ್ಕಂಥದ್ದು ಹಾಗೂ ಇಲ್ಲಿ ಎಲ್ಲ ಗೊತ್ತಿರ್ತಕ್ಕಂಥದ್ದು.
ನೀವ್ ಒಬ್ರಿಗೆ ಹಾಕ್ಬೇಕಷ್ಟೇ. ನಾನು
ಏನು ಈ ಕಾರ್ಯಕ್ರಮಕ್ಕೆ ಮಲ್ಲನಾಯಕನಹಳ್ಳಿ ವಿಶೇಷವಾಗಿ ನಾವು ಕರೆದಾಗ ನಮ್ಮ ಜನಪ್ರಿಯ ಶಾಸಕರಾದ ಮಂಜುನಾಥ್ ಅಣ್ಣ ಅವ್ರಿಗೆ ನಾನು ಬರ್ತೀನಿ ಅಂತೇಳಿ ತುಂಬಾ ಖುಷಿಯಿಂದ ನಮ್ಗೆ ಒಪ್ಕೊಂಡು ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ಅದರಿಗೆ ಮಂಜಣ್ಣ ಅವರೇ ಹಾಗೂ ರಗಣ್ಣ ಅವರೇ ಹಾಗೂ ಇ ಒ ಸರ್ ಅವರೇ ಹಾಗೂ ಜಗಣ್ಣ ಅವರೇ, ಸ್ವಾಮಿ ಅವರೇ, ಪ್ರದೀಪ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರೇ ಹಾಗೂ ನಮ್ಮ ಕುಮಾರಣ್ಣ ಅವರೇ, ಜಗಣ್ಣ ಅವರೇ, ವಿಶ್ವನಾಥ್ ಅವರೇ, ಆ ಎಲ್ಲ ನಮ್ಮ ಆತ್ಮೀಯ ಸದಸ್ಯರೇ ಹಾಗೂ ಮುಖಂಡರೇ ಹಾಗೂ ನನ್ನ ಸಹಪಾಠಿಗಳೇ, ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ನಮ್ಮ ಎಲ್ಲ ಸ್ನೇಹಿತರೇ,
ಚೇರ್ ಹಾಕು ಗುರು. ಚೇರ್ ಕೊಡಮ್ಮ.
ಸ್ವಾಗತವನ್ನು ಬಯಸುತ್ತಾ ನಾನು ಎರಡೇ ಎರಡು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಮೊಟ್ಟ ಮೊದಲ ಬಾರಿ ನಾನು ನಮ್ಮ ಬೆಳಗಾನಹಳ್ಳಿ ಗ್ರಾಮಸ್ಥರಿಗೆ ನಾನು ಚಿರಋಣಿಯಾಗಿದ್ದೇನೆ. ನಾನು ಮೂವತ್ತು ವರ್ಷ ಆಗಿದೆ ಅಣ್ಣ, ನಾನು ಮುಳಬಾಗಿಲಿಗೆ ಸೆಟ್ಲಾಗಿ. ನನ್ನ ಊರಲ್ಲಿ ನಾನು ಹುಟ್ಟಿ ಓದಿದ್ದಷ್ಟೇ. ನಾನು ಮೂವತ್ತು ವರ್ಷ ಆದ್ರೂ ನನಗೆ ನಮ್ಮ ಊರಲ್ಲಿ ನನಗೆ ಓಟ್ ಹಾಕಿ ನನ್ನ ಗೆಲ್ಸಿದ್ದಾರೆ. ಆದ್ರೆ ನಾನು ಇಲ್ಲಿ ಫಸ್ಟ್ ಟರ್ಮ್ ಒಂದೇ ಟರ್ಮಲ್ಲಿ ನನ್ನ ಚೇರ್ಮನ್ ಮಾಡಿದ್ರು. ಅದಕ್ಕೆ ನಾನು ಫಸ್ಟ್ ನಮ್ಮ ಊರವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ನನಗೆ ಇಲ್ಲಿ ಕೆಲಸ ಮಾಡಕ್ಕೆ ಎಲ್ಲ ಇಲ್ಲಿ ಲೋಕಲ್ ಇರ್ತಕ್ಕಂಥ ಎಲ್ಲ ಸದಸ್ಯರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಮಾಡಕ್ಕೆ ನಿಮ್ಮಂತವರೆಲ್ಲ ಸಹಕಾರ ನನಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ ಆದ್ರೆ ಏನು ಅಂದ್ರೆ ನಮಗೆ ಒಂದೇ ಒಂದು ನಮ್ಮ ಮಂಜಣ್ಣ ಅವರ ಅವಧಿಯಲ್ಲಿ ನಮ್ಮ ಕೆಲಸ ಮಾಡಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಸುಮಾರು ಪಾಪ ಅವ್ರ ನೋವನ್ನು ಹೇಳ್ಕೊಳ್ತಾ ಇರ್ತಾರೆ, ನನಗೆ ಅಭಿವೃದ್ಧಿ ಮಾಡ್ಬೇಕು ಏನೋ ಆಸೆ ಇಟ್ಕೊಂಡು ನಾನು ಬಂದೆ, ಬಟ್ ನನಗೇನು ಮಾಡಕ್ ಸಾಧ್ಯ ಆಗ್ತಾ ಇಲ್ಲ, ನೋವಾಗುತ್ತೆ ಅಂತ ಹೇಳ್ಬಿಟ್ಟು. ಅದೇ ನೋವಲ್ಲಿ ನಾವು ನರಳಿದೀವಿ, ಅದೇ ನೋವು ನಾವು ಪಟ್ಟಿದ್ದೀವಿ. ದಯವಿಟ್ಟು ಏನಪ್ಪಾ ಅಂತಂದ್ರೆ ಗ್ರಾಮ ಪಂಚಾಯತಿಗಳು ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು. ಗ್ರಾಮ ಪಂಚಾಯತಿ ಶಾಸಕರು ಒಂದೊಂದು ಅಲ್ಲಿನೂ ಅಭಿವೃದ್ಧಿ ಮಾಡಕ್ಕಾಗಲ್ಲ. ಬಟ್ ಗ್ರಾಮ ಪಂಚಾಯತಿ ಆಯ್ಕೆ ಮಾಡಿರೋ ಉದ್ದೇಶನೇ ಅದು. ಏನು ಅಂತಂದ್ರೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆನೂ ಮೆಂಬರ್ಸ್ ಗೊತ್ತಿರುತ್ತೆ, ಪಿ ಡಿ ಒ ಗೊತ್ತಿರುತ್ತೆ, ಅಲ್ಲಿ ಲೋಕಲ್ ಇರ್ತಕ್ಕಂಥವ್ರು ಎಲ್ರಿಗೂ ಸಹ ಪ್ರಾಬ್ಲಮ್ ಗೊತ್ತಿರುತ್ತೆ. ಬಟ್ ಆದ್ರೆ ಗ್ರಾಮ ಪಂಚಾಯತಿ ನಾವು ಏನಪ್ಪಾ ಅಂತಂದ್ರೆ ಚೆನ್ನಾಗಿ ಒಳ್ಳೆ ಅಭಿವೃದ್ಧಿ ಮಾಡಕ್ಕೆ ಎಲ್ಲರ ಸಹಕಾರ ಇದ್ರೆ ಮಾತ್ರ ಸಾಧ್ಯ, ಇಲ್ಲ ಅಂದ್ರೆ ಯಾರು ಏನು ಮಾಡಕ್ ಸಾಧ್ಯ ಇಲ್ಲ. ಅದರಿಂದ ಏನ್ ಇವತ್ತು ನಾವೆಲ್ಲರೂ ಈ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಅವ್ರು ಎಲ್ಲರೂ ನಾವು ಮಂಜಣ್ಣ ಅವ್ರಿಗೆ ಸಹಕಾರ ಮಾಡಿ ಅವ್ರ ಕಡೆಯಿಂದ ಎಲ್ಲ ನಾವು ಸಹಕಾರ ಪಡ್ಕೊಂಡು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡೋಣ. ಅದರಿಂದ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನಿಮ್ ಎಲ್ರಿಗೂ ಒಂದ್ಸುತ್ತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.